ನಮಸ್ಕಾರ ಸ್ನೇಹಿತರೆ, ಭಾಳಷ್ಟು ಜನ ಹಸುಗಳು ಕೇಳಿದರು.
ಸ್ವಲ್ಪ ಇಲ್ಲಿ ಕತ್ತಲೆ.
ಇವತ್ತು ಕೇಳೋರಿಗೆ ಒಂದು 300-350 ಹಸು ಡಿಮ್ಯಾಂಡ್ ಇತ್ತು. ಆದರೆ ಕನಿಷ್ಠ 38 ಹಸು ಮಾತ್ರ ಬಂದಿದ್ದು ಕೊಟ್ಟಿದ್ದೀನಿ. ಈಗ ಭಾಳಷ್ಟು ಜನ ಹಸು ಬೇಕು ಅಂತ ಕೇಳ್ತಿದ್ದಾರೆ. ಅವರಿಗೆ ದಯವಿಟ್ಟು ಶನಿವಾರ ನಮ್ಮದು ಹಸು ಬರ್ತವೆ. ಶನಿವಾರ ಹಸು ಬೇಕಾದವರು ಹಸು ವೀಡಿಯೋನ ನಾಳೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾಳೆ ಅಪ್ಲೋಡ್ ಆಗುತ್ತೆ. ಹಸು ಫೋಟೋ ನೋಡಿ ದಯವಿಟ್ಟು ಯಾರಿಗೆ ಬೇಕು ಬಂದು ಒಂದಿನ ಇದ್ದು ಹಸುಗಳು ನೋಡ್ಕೊಂಡು ಹೋಗಿ. ಅಲ್ಲಿಂದ ದಯವಿಟ್ಟು ಆನ್ಲೈನ್ ಬುಕ್ ಮಾಡೋಕ್ಕೆ ಹೋಗಬೇಡಿ. ಆನ್ಲೈನ್ ಬುಕ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಹಸುಗಳು ಯಾವ ರೀತಿ ಇದ್ದಾವೆ ಅನ್ನೋದು ಗೊತ್ತಾಗಲ್ಲ. ಬನ್ನಿ, ಬಂದು ಒಂದಿನ ಇದ್ದು ಹಾಲ್ಟ್ ಮಾಡಿ ಹಸುಗಳು ತೊಗೊಂಡೋಗಿ. ದುಡ್ಡು ಹಾಕ್ತಿದ್ದೀರಾ, ನಿಮ್ಮ ದುಡ್ಡಿಗೆ ಬೆಲೆ ಬೇಕು. ಎಲ್ಲೋ ಕೂತ್ಕೊಂಡು ಹಸುಗಳಿಗೆ ಬುಕ್ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಒಂದಿನ ಲೇಟ್ ಆಗುತ್ತೆ, ಬನ್ನಿ. ಊಟ ಗೀಟ ಎಲ್ಲ ವ್ಯವಸ್ಥೆ ಇದೆ, ಆರಾಮಾಗಿ ಬಂದು ಇದ್ದು ಹಸುಗಳು ತೊಗೊಂಡೋಗಿ. ಅರ್ಜೆಂಟ್ ಮಾಡಿ ಯಾವುದೇ ಕಾರಣಕ್ಕೂ ಹಸುಗಳು ತೊಗೊಂಡು ಹೋಗಬೇಡಿ. ಯಾಕಂದರೆ ದುಡ್ಡು ಹಾಕ್ತಾ ಇರೋದ್ರಿಂದ ನಂಬಿಕೆಯಿಂದ ಹಸುಗಳು ಯಾವುದು ತೊಗೊಳಕ್ಕೆ ಹೋಗಬೇಡಿ. ನಂಬಿಕೆಯಿಂದ ತೊಗೊಳೋದಕ್ಕಿಂತ ಒಂದು ಬಂದು ಇಲ್ಲಿದ್ದು 1 2 3 ಹಾಲು ಕರ್ಕೊಂಡು ನಂತರ ನಿಮಗೆ ಸಂತೋಷ ಆದಮೇಲೆ ಹಸುಗಳು ತೊಗೊಂಡೋಗಿ. ದಯವಿಟ್ಟು ಒಂದೇ ಸಲ ಅರ್ಜೆಂಟ್ ಮಾಡಿ ಬುಕ್ ಮಾಡಿ ಆನ್ಲೈನ್ ಬುಕ್ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಬೇಕಾದವರು ನಾಳೆ ವೀಡಿಯೋ ಬರುತ್ತೆ ನೋಡಿ. ಬೇಕಾದವರು ನಿಮಗೆ ಏನು ಯಾವ್ದು ಬೇಕು ಅಂತ ಸ್ಕ್ರೀನ್ಶಾಟ್ ಮಾಡಿ ನನ್ನ ವಾಟ್ಸಪ್ ನಂಬರಿಗೆ ಕಳಿಸಿ, ಇಲ್ಲ ಯೂಟ್ಯೂಬಲ್ಲಿ ಕಾಮೆಂಟ್ ಮಾಡಿ, ನಾನು ನಿಮಗೆ ರಿಟರ್ನ್ ಕಾಲ್ ಮಾಡಿ ಅಥವಾ ನಿಮಗೆ ಈ ವಾಟ್ಸಪ್ ಮುಖಾಂತರ ನಿಮಗೆ ನಾನು ಡೀಟೇಲ್ ಕೊಡ್ತೀನಿ. Okay, thank you. ಹಸುಗಳು ಬೇಕಾದವರು ಕೆಲವು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಬೆಲ್ ಬಟನ್ ಒತ್ತಿರಿ. ಬೆಲ್ ಬಟನ್ ಒತ್ತಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಹಸುಗಳು ತೊಗೊಳ್ಳಿಕ್ಕೆ ಈಸಿ ಆಗುತ್ತೆ. ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡಿದವ್ರು ಏನಾಗುತ್ತೆ ಅಂದರೆ ನೋಟಿಫಿಕೇಷನ್ ಬಂದ ತಕ್ಷಣ ತಾವು ಹಸುಗಳ ಬಗ್ಗೆ ಮಾಹಿತಿ ಸಿಗುತ್ತೆ. ನೀವು ಹಸುಗಳ ನಂತರ ನಮಗೆ ಸ್ಕ್ರೀನ್ಶಾಟ್ ಮಾಡಿ ಕಳಿಸ್ಬೋದು. ಯಾರು ಹೊಸ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೋ ಅಥವಾ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆಲ್ಲ ನೋಟಿಫಿಕೇಷನ್ ಬಂದ ತಕ್ಷಣ ಏನಾಗುತ್ತೆ ಅಂದರೆ ನೀವು ಹಸುಗಳು ತೊಗೊಳ್ಳಿಕ್ಕೆ ಈಸಿ ಆಗುತ್ತೆ. Thank you.